ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಭಾರತದಲ್ಲಿ ಮೊದಲು ಹುಟ್ಟಿಕೊಂಡ ಧರ್ಮ ಯಾವುದು ಗೊತ್ತೇ? ಈ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋನ ನೀವು ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿದರೆ ಧರ್ಮ ಯಾವುದು ಅಂತ ಅರ್ಥ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಸ್ನೇಹಿತರೆ, ಏನು ಯಾವ ಧರ್ಮ ನೋಡೋಣ. ಭಾರತ ಹಲವು ಧರ್ಮ, ಜಾತಿ, ಸಂಸ್ಕೃತಿ, ಪರಂಪರೆಯನ್ನು ಇಂದಿಗೂ ಉಳಿಸಿಕೊಂಡು ಬೆಳೆಸಿಕೊಂಡು ಬರುತ್ತಿರುವ ರಾಷ್ಟ್ರ. ಭಾರತದಲ್ಲಿ ಸಾವಿರಾರು ಧರ್ಮಗಳಿರುವುದರಿಂದ ಇಲ್ಲಿ ಸೃಷ್ಟಿಯಾದ ಮೊದಲ ಧರ್ಮ ಯಾವುದು ಎನ್ನುವ ಪ್ರಶ್ನೆ ಮೂಡುವುದು ಸರ್ವೇ ಸಾಮಾನ್ಯ. ಹಾಗಾದರೆ ಭಾರತದಲ್ಲಿ ಮೊದಲು ಹುಟ್ಟಿಕೊಂಡ ಧರ್ಮ ಯಾವುದು? ಇದು ವೆರಿ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಸಂಸ್ಕೃತಿ, ಪರಂಪರೆ, ಇತಿಹಾಸ, ಧರ್ಮ, ಭಾಷೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುವ ದೇಶವೆಂದರೆ ಅದುವೇ ನಮ್ಮ ಭಾರತ. ನಾವು ಭಾರತೀಯ ಇತಿಹಾಸವನ್ನು ಆಳವಾಗಿ ಅಧ್ಯಯನ ಮಾಡಿದರೆ ಇಲ್ಲಿ ಎಷ್ಟೊಂದು ಧರ್ಮಗಳಿವೆ ಎಂಬುದು ಲೆಕ್ಕಕ್ಕೆ ಸಿಗದು. ಭಾರತ ಕೇವಲ ಒಂದೋ ಅಥವಾ ಎರಡೋ ಧರ್ಮಗಳಿಂದ ರಚನೆಯಾಗಿಲ್ಲ, ಇಲ್ಲಿ ಸಾವಿರಾರು ಧರ್ಮಗಳಿವೆ. ಇಂದಿಗೂ ಹೆಚ್ಚಿನವರಿಗೆ ಭಾರತದಲ್ಲಿ ಎಷ್ಟು ಧರ್ಮಗಳಿವೆ ಅಂತಾನೆ ತಿಳಿದಿಲ್ಲ. ಭಾರತದಲ್ಲಿ ನೆಲೆಗೊಂಡಿರುವ ಧರ್ಮಗಳ ಕುರಿತು ಸಾಕಷ್ಟು ಗೊಂದಲಗಳಿರಬಹುದು. ಅವುಗಳಲ್ಲಿ ಭಾರತದಲ್ಲಿ ಸೃಷ್ಟಿಯಾದ ಅಥವಾ ನೆಲೆಯೂರಿದ ಮೊದಲ ಧರ್ಮ ಯಾವುದು ಎನ್ನುವ ಪ್ರಶ್ನೆ ಸಾಮಾನ್ಯವಾಗಿ ಹುಟ್ಟಿಕೊಳ್ಳುತ್ತದೆ. ಇದಕ್ಕೆ ಉತ್ತರ ಕಂಡುಹಿಡಿಯೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಭಾರತದಲ್ಲಿ ಯಾವುದು ಪುರಾತನ ಧರ್ಮ ಮತ್ತು ಯಾವ ಧರ್ಮದ ಜನರು ಇಲ್ಲಿ ಮೊದಲು ವಾಸಿಸುತ್ತಿದ್ದರು ಎಂಬುದು ಭಾರತದಲ್ಲೇ ವಾಸಿಸುವ ಅದೆಷ್ಟೋ ಜನರಿಗೆ ತಿಳಿದೇ ಇಲ್ಲ. ಭಾರತದಲ್ಲಿ ಧಾರ್ಮಿಕ ಸಂಪ್ರದಾಯಗಳು ಹೇಗೆ ಹುಟ್ಟಿಕೊಂಡವು? ಹಾಗಾದರೆ ನೋಡೋಣ ಬನ್ನಿ ಫ್ರೆಂಡ್ಸ್. ಇತಿಹಾಸದಲ್ಲಿ ಕಂಡುಬರುವ ಪುರಾವೆಗಳ ಆಧಾರದ ಮೇಲೆ ಹಿಂದೂ ಧರ್ಮವು ಅತ್ಯಂತ ಹಳೆಯ ಮತ್ತು ಭಾರತದಲ್ಲಿ ಅತ್ಯಂತ ವ್ಯಾಪಕವಾಗಿ ಬೇರು ಬಿಟ್ಟ ಧರ್ಮವೆಂದು ಹೇಳಲಾಗುತ್ತದೆ. ಇದು ವಿಶ್ವದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದಾಗಿದೆ ಎಂದು ಪರಿಗಣಿಸಲಾಗಿದ್ದು, ಈ ಕಾರಣಕ್ಕಾಗಿ ಹಿಂದೂ ಧರ್ಮವನ್ನು ಸನಾತನ ಧರ್ಮವೆಂದು ಕರೆಯಲಾಗುತ್ತದೆ. ಸನಾತನ ಧರ್ಮ ಎಂದರೆ ಶಾಶ್ವತ ಮಾರ್ಗ. ಹಿಂದೂ ಧರ್ಮವು ವೇದಗಳು, ಉಪನಿಷತ್ತುಗಳು ಮತ್ತು ಪ್ರಾಚೀನ ಗ್ರಂಥಗಳಿಂದ ಅಭಿವೃದ್ಧಿ ಹೊಂದಿದ್ದು, ಅದರ ಅಸ್ತಿತ್ವವು ಸಾವಿರಾರು ವರ್ಷಗಳಷ್ಟು ಹಳೆಯದಾಗಿದೆ ಅಂತಾನೆ ಹೇಳಬಹುದು. ಪುರಾತತ್ವ ಇಲಾಖೆ ನೀಡಿರುವ ಮಾಹಿತಿಯ ಪ್ರಕಾರ ಮತ್ತು ಐತಿಹಾಸಿಕ ಪುರಾವೆಗಳ ಪ್ರಕಾರ ಸಿಂಧೂ ಕಣಿವೆಯ ನಾಗರಿಕತೆಯ ಸಮಯದಲ್ಲಿ ಹಿಂದೂ ಧರ್ಮ ಸೃಷ್ಟಿಯಾಯಿತು. ಈ ನಾಗರಿಕತೆ ಎಷ್ಟೊಂದು ಪ್ರಭಾವಶಾಲಿಯಾಗಿತ್ತಂದರೆ ಇಂದಿನ ಪಾಕಿಸ್ತಾನ ಮತ್ತು ಭಾರತದ ಹೆಚ್ಚಿನ ವಾಯುವ್ಯ ಭಾಗಗಳಲ್ಲೂ ಹಬ್ಬಿಕೊಂಡಿತು. ಹಿಂದೂ ಧಾರ್ಮಿಕ ನಂಬಿಕೆಗಳೊಂದಿಗೆ ಸಂಬಂಧ ಹೊಂದಿರುವ ಹರಪ್ಪ ಮತ್ತು ಮೊಹೆಂಜೊದಾರೋದ ಅವಶೇಷಗಳಲ್ಲಿ ಶಿವ, ಅರಳಿ ಮರ ಮತ್ತು ವೃಷಭ ರಾಶಿಯಂತಹ ಚಿಹ್ನೆಗಳು ಕಂಡುಬಂದಿವೆ.
ಸಿಂಧೂ ಕಣಿವೆಯ ಜನರು ಪ್ರಾಚೀನ ಕಾಲದಲ್ಲಿ ನೈಸರ್ಗಿಕ ಅಂಶಗಳು ಮತ್ತು ದೇವತೆಗಳನ್ನು ಪೂಜಿಸುತ್ತಿದ್ದರು ಎಂಬುದನ್ನು ಇದು ಸಾಬೀತುಪಡಿಸುತ್ತದೆ. ಇಂದಿಗೂ ಕೂಡ ಜನರು ದೇವರನ್ನು, ಪ್ರಕೃತಿಯನ್ನು ಪೂಜಿಸುವುದಕ್ಕೆ ಇದು ಒಂದು ರೀತಿಯಲ್ಲಿ ಕಾರಣವಾಗಿದೆ. ಈ ಪುರಾವೆಗಳನ್ನು, ನಂಬಿಕೆಗಳನ್ನು ಹೊರತುಪಡಿಸಿ ವೈಜ್ಞಾನಿಕವಾಗಿ ನಾವು ಈ ವಿಚಾರದ ಮೇಲೆ ಬೆಳಕು ಚೆಲ್ಲುವುದಾದರೆ, ವಿಜ್ಞಾನವು ಕೂಡ ಹಿಂದೂ ಧರ್ಮವನ್ನು ಅತ್ಯಂತ ಹಳೆಯ ಧರ್ಮವೆಂದೇ ಹೇಳುತ್ತದೆ. ಇದು ಅನೇಕ ಸಂಪ್ರದಾಯಗಳು ಮತ್ತು ಧಾರ್ಮಿಕ ಗ್ರಂಥಗಳ ಉಲ್ಲೇಖವನ್ನು ಒಳಗೊಂಡಿದೆ. ಇದು ವಿಶ್ವ ಇತಿಹಾಸದಲ್ಲಿ ಅತ್ಯಂತ ಹಳೆಯ ಲಿಖಿತ ಪುರಾವೆಗಳಲ್ಲಿ ಒಂದಾಗಿದೆ. ಹಿಂದೂ ಧರ್ಮದ ಗ್ರಂಥಗಳು ಬ್ರಹ್ಮಾಂಡದ ಮೂಲ, ಮಾನವ ಜೀವನದ ಉದ್ದೇಶ ಮತ್ತು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷದಂತಹ ತತ್ವಗಳನ್ನು ಉಲ್ಲೇಖಿಸುವುದರಿಂದ ಹಾಗೂ ಇದು ಮೂರು ಯುಗಗಳ ಕುರಿತು, ವೇದಗಳ ಕುರಿತು ಹೇಳುವುದರಿಂದ ಹಿಂದೂ ಧರ್ಮವನ್ನು ಭಾರತದ ಅತ್ಯಂತ ಹಳೆಯ ಧರ್ಮವೆಂದು ಕರೆಯಲಾಗುತ್ತದೆ. ಪುರಾವೆಗಳ ಆಧಾರದ ಪ್ರಕಾರ, ವೈಜ್ಞಾನಿಕ ಆಧಾರದ ಪ್ರಕಾರ ಹಿಂದೂ ಧರ್ಮವೇ ಭಾರತದ ಮೊದಲ ಹಾಗೂ ಪ್ರಾಚೀನ ಧರ್ಮವೆಂದು ಹೇಳಬಹುದು. ಹಾಗೂ ಇದು ಹೆಚ್ಚು ಜನಸಂಖ್ಯೆಯನ್ನು ಸಹ ಹೊಂದಿರುವ ಧರ್ಮವೂ ಹೌದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಸನಾತನ ಧರ್ಮಕ್ಕೆ ಒಂದು ಹೆಮ್ಮೆ ತರುವಂಥ ವಿಷಯ ಅಂತಲೇ ಹೇಳಬಹುದು. ಹಿಂದೂ ಧರ್ಮವು ಪ್ರಾಚೀನ ಕಾಲದಿಂದಲೂ ಬೆಳೆದುಕೊಂಡು ಬಂದಿದೆ ಅಂತ ಅನ್ನೋದಾದರೆ ಇದು ಇನ್ನೂ ನಮಗೆ ಹೆಚ್ಚು ಹೆಮ್ಮೆ ತರುವ ವಿಷಯ ಅಂತಾನೆ ಹೇಳಬಹುದು. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.